ವೀಕ್ಷಕರೇ, Sutta Muttalu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಯಾವುದಾದ್ರೂ ಬ್ಯಾಂಕಿಗೆ ಹೋಗಿ ಕೇವಲ 50,000 ರೂಪಾಯಿ ನಾವು ಡೆಪಾಸಿಟ್ ಮಾಡಲಿಕ್ಕೆ ಹೋದರೆ ಬ್ಯಾಂಕ್ ನಮಗೆ ಪ್ಯಾನ್ ನಂಬರ್ ಕೇಳುತ್ತೆ. ನೀರವ್ ಮೋದಿ, ವಿಜಯ್ ಮಲ್ಯ, ಮೆಹುಲ್ ಚೋಕ್ಸಿ, ಲಲಿತ್ ಮೋದಿ ಇವರೆಲ್ಲ ಭಾರಿ ಆರ್ಥಿಕ ವಂಚನೆಗಳು ಮಾಡಿ ಲಂಡನ್ಗೆ ಹಾರಿದ್ದಾರೆ. ಐಷಾರಾಮಿ ಜೀವನವನ್ನು ಆನಂದಿಸ್ತಿದ್ದಾರೆ. ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ವಾಸ ಮಾಡ್ತಿದ್ದಾರೆ. ದುಬಾರಿ ಬಟ್ಟೆಗಳನ್ನು ಖರೀದಿ ಮಾಡ್ತಾರೆ. ಅವರಿಗೆ ಹಣ ಎಲ್ಲಿಂದ ಬರುತ್ತೆ? ಅವರು ಭಾರತದಲ್ಲಿ ಆರ್ಥಿಕ ವಂಚನೆ ಮಾಡಿದ್ದಾರೆ, ಆದರೆ ಅವರು ಅಷ್ಟೊಂದು ಹಣನ ಹೇಗೆ ತಗೊಂಡೋಗ್ತಾರೆ? ಈ ಥರದ ಅಕ್ರಮ ಬ್ಲ್ಯಾಕ್ ಮನಿಯನ್ನು ವೈಟ್ ಮನಿಯನ್ನಾಗಿ ಹೇಗೆ ಪರಿವರ್ತನೆ ಮಾಡಲಾಗುತ್ತೆ? ಹಣನ ಹೇಗೆ ವರ್ಗಾವಣೆ ಮಾಡಲಾಗುತ್ತೆ? ಹಣವನ್ನು ಕೆಲವು ತೆರಿಗೆ ಸ್ವರ್ಗಗಳಿಗೆ ಹೇಗೆ ಕಳಿಸಲಾಗುತ್ತೆ? ಈ ಥರದ ವಿಚಾರವನ್ನು ಈ ವಿಡಿಯೋ ಮೂಲಕ ಹೆಣಕಿ ನೋಡೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಯಾವುದೇ ಭೌತಿಕ ಪರಿವರ್ತನೆ ಇಲ್ಲದೆ ಅಕ್ರಮ ಹಣವನ್ನು ವಿದೇಶಕ್ಕೆ ವರ್ಗಾವಣೆ ಮಾಡಿದರೆ ಅದಕ್ಕೆ moneylaundering ಅಂತ ಕರೀತಾರೆ. ಇಲ್ಲಿ ಎರಡು ಮಾರ್ಗಗಳ ಮೂಲಕ ಕಪ್ಪು ಹಣ ಗಳಿಸ್ತಾರೆ. ಮೊದಲನೇದಾಗಿ ಕಳ್ಳಸಾಗಣೆ, ದರೋಡೆ, ಕಳ್ತನ ಮತ್ತು ಶಸ್ತ್ರಾಸ್ತ್ರಗಳ ಕಳ್ಳಸಾಗಣೆ. ಇವುಗಳಿಂದ ಅಕ್ರಮವಾಗಿ ಗಳಿಸ್ತಕ್ಕಂಥ ಹಣ. ಎರಡನೇದು ಕಾನೂನುಬದ್ಧವಾಗಿ ಹಣ ಗಳಿಸೋದು. ಇವಾಗ ಒಬ್ಬ ವ್ಯಕ್ತಿಗೆ ಯಾವುದಾದ್ರು ಒಂದು ಶಾಪ್ ಅಥವಾ ಒಂದು ವ್ಯವಹಾರ ಇದೆ ಅಂತ ಅಂದ್ಕೊಳ್ಳೋಣ. ಆತ ತೆರಿಗೆಯನ್ನು ಉಳಿಸೋದಕ್ಕೋಸ್ಕರ ನಿಜವಾದ ಆದಾಯವನ್ನು ಸರ್ಕಾರಕ್ಕೆ ತೋರಿಸೋದಿಲ್ಲ. ಯಾಕೆಂದರೆ ಭಾರತದಲ್ಲಿ ಒಬ್ಬ ವ್ಯಕ್ತಿ ತನ್ನ ವ್ಯವಹಾರದ ಆದಾಯದಿಂದ 1 ಕೋಟಿ ರೂಪಾಯಿನ ಗಳಿಸ್ತಾ ಇದ್ದರೆ ಅವನು ಅದರಲ್ಲಿ 30% ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇದು ಆತನಿಗೆ ತುಂಬ ಹೆಚ್ಚು ಅಂತ ಅನಿಸುತ್ತೆ. ಈ ಕಾರಣದಿಂದ ಭಾರತದಲ್ಲಿ ಭಾಳಷ್ಟು ಜನ ಹಣವನ್ನು ತೆರಿಗೆಯಿಂದ ಕದಿಯೋದಕ್ಕೆ ಟ್ರೈ ಮಾಡ್ತಾರೆ. ಇನ್ಕಮ್ ಟ್ಯಾಕ್ಸ್ ರಿಟರ್ನಲ್ಲಿ ನಿಜವಾದ ಆದಾಯ ತೋರಿಸದೆ ಹೋದರೆ ಆ ಹಣವನ್ನು ಕಪ್ಪು ಹಣ ಅಂತಲೇ ಪರಿಗಣನೆ ಮಾಡಲಾಗುತ್ತೆ. ಅದನ್ನು ಸರ್ಕಾರಕ್ಕೆ ಪಾವತಿ ಮಾಡಿರಲ್ಲ. ಮತ್ತು ಈ ಆದಾಯವನ್ನು ರಹಸ್ಯವಾಗಿ ಖರ್ಚು ಮಾಡಬೇಕು. ಯಾಕೆ ಅಂದರೆ ಐಷಾರಾಮಿ ಜೀವನ ಶೈಲಿಯನ್ನು ನಡೆಸ್ತಾ ಇದ್ದರೆ, ದೊಡ್ಡ ದುಬಾರಿ ಬಂಗಲೆಗಳನ್ನು ಖರೀದಿ ಮಾಡಿದರೆ, ದೊಡ್ಡ ಕಾರುಗಳನ್ನು ಖರೀದಿಸಿದರೆ ಆದಾಯ ತೆರಿಗೆ ಇಲಾಖೆ ನಿಮ್ಮ ಮೇಲೆ ಕಣ್ಣಿಡುತ್ತೆ. ಅದಕ್ಕೋಸ್ಕರ ಈ ಎರಡೂ ಪರಿಸ್ಥಿತಿಗಳಲ್ಲಿ ಕಾನೂನುಬದ್ಧವಾಗಿ ಅಥವಾ ಕಾನೂನು ಬಾಹಿರವಾಗಿ ಕಪ್ಪು ಹಣನ ಗಳಿಸಿದ್ರೂ ಕೂಡ ಹಣ ವರ್ಗಾವಣೆ ಮಾಡಲೇಬೇಕು. ಇದರಿಂದ ಈ ಹಣ ಬಳಸ್ಬೋದು, ಆದರೆ ಸಿಕ್ಬೀಳೋದಿಲ್ಲ. ಈ ಹಣನಾಗಾದರೆ ಹೇಗೆ ಬಳಸ್ಬೋದು? ಒಂದು ಪರ್ಯಾಯ ಆದಾಯವನ್ನು ತೋರಿಸೋದ್ರ ಮೂಲಕ ಇದನ್ನು ಬಳಸ್ಬೋದು. ಈ ಆದಾಯವನ್ನು ಯಾವುದಾದ್ರೂ ಒಂದು ವಿಧಾನ ಅಥವಾ ಚಾನಲ್ ಮೂಲಕ ಸುಲಭವಾಗಿ ಬಳಸಬಹುದಾದ ಸ್ಥಳದಲ್ಲಿ ತೋರಿಸಿದ್ರೆ ಆ ಪ್ರಕ್ರಿಯೆನ ಹಣ ವರ್ಗಾವಣೆ ಅಂತ ಕರೀತಾರೆ ಅಥವಾ moneylaundering ಅಂತ ಹೇಳ್ತಾರೆ. ಅಪರಾಧಿಗಳು ತಮ್ಮ ಹಣವನ್ನು ಕಪ್ಪು ಹಣದಿಂದ ಬಿಳಿ ಹಣಕ್ಕೆ ಪರಿವರ್ತನೆ ಮಾಡೋದಕ್ಕೆ ಹಣ ವರ್ಗಾವಣೆಯ ಮೂರು ಪ್ರಕ್ರಿಯೆಗಳನ್ನು ಒಳಗೊಂಡಿರುತ್ತೆ. ನಿಯೋಜನೆ, ಪದರ ರಚನೆ ಮತ್ತು ಏಕೀಕರಣ. ಈ ಮೂರು ಹಂತಗಳಲ್ಲಿ ಕಪ್ಪು ಹಣ ವರ್ಗಾವಣೆ ಪ್ರಕ್ರಿಯೆ ನಡೆಯುತ್ತೆ. ಅಪರಾಧಿಗಳು ಅಕ್ರಮವಾಗಿ ಕಪ್ಪು ಹಣನ ಸಂಪಾದನೆ ಮಾಡ್ತಾರೆ. ಅದನ್ನು ಹೇಗಾದರೂ ಮಾಡಿ ಮೇನ್ ಸ್ಟ್ರೀಮ್ ಬ್ಯಾಂಕ್ಗಳಿಗೆ ಅಥವಾ ವ್ಯವಸ್ಥೆಗೆ ತರಲೇಬೇಕಾದಂಥ ಒಂದು ಚಾಲೆಂಜ್ ಅವರಿಗಿರುತ್ತೆ. ಹಾಗಾದರೆ ಅದಕ್ಕೆ ಅವ್ರು ಆಯ್ಕೆ ಮಾಡ್ಕೊಳ್ಳೋದು ನಕಲಿ ವ್ಯವಹಾರ. ಈ ಥರ ಪರಿಸ್ಥಿತಿಗಳಲ್ಲಿ ಅಪರಾಧಿಗಳು ಏನು ಮಾಡ್ತಾರೆ? ರಿಯಲ್ ಎಸ್ಟೇಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಯಾಕೆ ಅಂದರೆ ಕಪ್ಪು ಹಣ ಹೂಡಿಕೆಗೆ ಈ ರಿಯಲ್ ಎಸ್ಟೇಟ್ ಒಂಥರ ಪ್ರಮುಖ ಮಾರ್ಗ ಅಂತ ಪರಿಗಣನೆ ಮಾಡಲಾಗಿದೆ.
ನಿಜವಾದ ಆದಾಯವನ್ನು ಮರೆಮಾಚಲಿಕ್ಕೋಸ್ಕರ ಜ್ಯುವೆಲ್ರಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅನೌಪಚಾರಿಕ ಹಣಕಾಸು ಮಾರುಕಟ್ಟೆಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಯಾಕೆ ಅಂದರೆ ಈ ರಿಯಲ್ ಎಸ್ಟೇಟ್ ಮತ್ತು ಡೆವಲಪರ್ಸ್ ಅನೌಪಚಾರಿಕ ಸಾಲಗಳನ್ನು ಜಾಸ್ತಿ ಅವಲಂಬಿಸಿರ್ತಾರೆ. ಒಬ್ಬ ಅಪರಾಧಿ ತನ್ನ ಕಪ್ಪು ಹಣವನ್ನು ದೊಡ್ಡ ಮಾಲ್ನಲ್ಲಿ ಅಂಗಡಿಯನ್ನು ಖರೀದಿ ಮಾಡೋದ್ರ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ. ಯಾಕೆ ಅಂದರೆ ಜನರು ತನ್ನ ವ್ಯವಹಾರವನ್ನು ನಗದು ರೂಪದಲ್ಲಿ ಪಾವತಿ ಮಾಡೋದ್ರಿಂದ ಅವ್ರನ್ನ ಪತ್ತೆ ಹಚ್ಚೋದು ಕಷ್ಟ ಆಗುತ್ತೆ. ಇವಾಗ ನೀವು ಕೆಲವೊಂದು ದೊಡ್ಡ ಮಾಲ್ಗಳಲ್ಲಿ ನೋಡಿರ್ಬೋದು, ಅಂಗಡಿಗಳು ಸಂಪೂರ್ಣ ಖಾಲಿಯಾಗಿರ್ತವೆ. ಅಂದರೆ ಅಲ್ಲಿ ವ್ಯಾಪಾರನೇ ಇರೋದಿಲ್ಲ. ಅವುಗಳ ಬಾಡಿಗೆನೇ 10ರಿಂದ 15 ಲಕ್ಷ ಇರುತ್ತೆ. ಆದರೆ ಅಂಗಡಿಗಳು ಮಾತ್ರ ನಡೀತಾ ಇರ್ತವೆ. ವಾಸ್ತವವಾಗಿ ಈ ಅಂಗಡಿಗಳಿಗೂ ಮತ್ತು ಮಾರಾಟಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಅವರು ತಮ್ಮ ಕಪ್ಪು ಹಣನ ಬಿಳಿ ಹಣವನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ನಕಲಿ ಮಾರಾಟವನ್ನು ತೋರಿಸ್ತಾ ಇರ್ತಾರಷ್ಟೆ. ಇವಾಗ ಈ ಟ್ಯಾಕ್ಸಿ ಥರದ ವ್ಯವಹಾರಗಳು ಹಾಗೆ, ನಾನು ತಿಂಗಳಿಗೆ 50,000 ಸಂಪಾದನೆ ಮಾಡಿದೆ, 1 ಲಕ್ಷ ಸಂಪಾದನೆ ಮಾಡಿದೆ ಅಂತ ಹೇಳ್ತಿರ್ತಾರಲ್ಲ, ವಾಸ್ತವವಾಗಿ ಆ ಹಣ ಸಂಪಾದನೆ ಆಗಿರೋದಿಲ್ಲ, ಅದು ಮನೇಲೇ ಇರುತ್ತೆ. ಟ್ಯಾಕ್ಸಿಯ ವ್ಯವಹಾರಗಳನ್ನು ನಗದು ರೂಪದಲ್ಲಿ ತೋರಿಸೋದ್ರ ಮೂಲಕ ಟ್ಯಾಕ್ಸಿಯ ವ್ಯವಹಾರದ ನೆಪದಲ್ಲಿ ಅದನ್ನು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡೋದು, ಅಂದರೆ ಇದು ಬ್ಲ್ಯಾಕ್ನಿಂದ ವೈಟ್ ಆಯ್ತಲ್ಲ, ಈ ಹಂತಕ್ಕೆ ನಿಯೋಜನೆ ಅಂತ ಕರೀತಾರೆ. ಇದು ಒಂದೇ ಹಂತದಲ್ಲಿ ಮಾತ್ರ ಸರ್ಕಾರ ಅಥವಾ ಅಧಿಕಾರಿಗಳು ಇವ್ರನ್ನ ಹಿಡಿಬೋದು. ಇದರ ನಂತರದ ಹಂತಗಳಲ್ಲಿ ಕಳ್ಳರು ಹಿಡಿಯೋದು ತುಂಬ ಕಷ್ಟ ಆಗುತ್ತೆ. ಈಗ ನಿಯೋಜನೆ ಮುಗಿದಿದೆ, ಕಪ್ಪು ಹಣವನ್ನು ಬಿಳಿ ಹಣವಾಗಿ ಪರಿವರ್ತನೆ ಮಾಡಲಾಗಿದೆ, ಬರ್ತಾ ಇರೋ ನಕಲಿ ಆದಾಯವನ್ನು ಅಸ್ಲಿ ಅಂತ ತೋರಿಸಿ ಆಗಿದೆ. ಇದನ್ನು ಇವಾಗ ಕಾನೂನುಬದ್ಧವಾಗಿ ಬಳಸಬೇಕು. ಈ ವ್ಯವಹಾರದಿಂದ ನಾವು ಶ್ರೀಮಂತರಾಗಿದ್ದೇವೆ ಅಂತ ಹೇಳ್ಕೋಬೇಕು. ಅದರಿಂದ ಮುಂದೆ ಏನಾಗುತ್ತೆ, ಇದು ಎರಡನೇ ಹಂತಕ್ಕೆ ಬರುತ್ತೆ. ಈ ಲೇಯರಿಂಗ್ ಹಂತದಲ್ಲಿ ಗೊಂದಲದ ಜಾಲವನ್ನು ಸೃಷ್ಟಿ ಮಾಡ್ತಾರೆ. ಸತ್ಯವನ್ನು ಕಂಡುಹಿಡಿಯೋದು ಇಲ್ಲಿ ಕಷ್ಟ ಆಗುತ್ತೆ. ತನಿಖಾಧಿಕಾರಿಗಳಿಗೆ ಹಣ ಎಲ್ಲಿಂದ ಬಂತು ಅಂತ ಪತ್ತೆ ಹಚ್ಚೋದಕ್ಕೆ ಕಷ್ಟ ಆಗುತ್ತೆ. ಅಪರಾಧಿಗಳು ಒಂದು ವೇಳೆ ಇದರಲ್ಲಿ ಸಿಕ್ಕಾಕೊಂಡ್ರೆ ಒಳಗಡೆ ಹೋಗ್ತಾರೆ. ಅದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ, ಯಾವ ವ್ಯಕ್ತಿಯ ಹೆಸರಿನಲ್ಲಿ ಮತ್ತು ಎಲ್ಲಿ ಡಿಪಾಸಿಟ್ ಮಾಡಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರೋ ಥರ ಮಾಡಿರ್ತಾರೆ. ಒಂದು ವೇಳೆ ಅವ್ರು ಜೈಲ್ಗೆ ಹೋಗಿ ಹೊರಗಡೆ ಬಂದ ಮೇಲೂ ಕೂಡ ಆ ದುಡ್ಡನ್ನು ಎಂಜಾಯ್ ಮಾಡೋ ಥರ ಅವ್ರು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಇದಕ್ಕೆ ಇವ್ರು ಮಾಡೋ ಮೊದಲನೇ ಕೆಲಸ ಏನಂತಂದರೆ, ಭಾರತದೊಡನೆ ಮಾಹಿತಿ ಹಂಚಿಕೆ ಒಪ್ಪಂದವನ್ನು ಹೊಂದಿರದ ರಾಷ್ಟ್ರಗಳ ಜೊತೆ ಇವರು ವ್ಯವಹಾರವನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ಈ ರಾಷ್ಟ್ರಗಳು ತಮ್ಮೊಳಗೆ ನಡೆಯೋ ಹೂಡಿಕೆಗಳು ಮತ್ತು ಯಾವುದೇ ಕನ್ವರ್ಷನ್ ಬಗ್ಗೆ ಭಾರತಕ್ಕೆ ಏನೂ ಹೇಳೋದಿಲ್ಲ. ಇವುಗಳು ತೆರಿಗೆಯ ಸ್ವರ್ಗ ಅಂತಲೇ ಕರೆಸ್ಕೊಳ್ಳೋ ಸಣ್ಣ ದ್ವೀಪ ರಾಷ್ಟ್ರಗಳು. ಈ ದ್ವೀಪ ರಾಷ್ಟ್ರಗಳು ಯಾವುದೇ ಆರ್ಥಿಕತೆಯನ್ನು ಹೊಂದಿಲ್ಲ, ಕೃಷಿ ಇಲ್ಲ, ಯಾವುದೇ ಉದ್ಯಮ ಇಲ್ಲಿರೋದಿಲ್ಲ. ಈ ರಾಷ್ಟ್ರಗಳು ಬಾಹ್ಯ ಮೂಲದಿಂದ ಬರ್ತಕ್ಕಂಥ ಹೂಡಿಕೆಯನ್ನು ಮಾತ್ರ ಅವಲಂಬಿಸಿರ್ತವೆ. ಅಂತಹ ರಾಷ್ಟ್ರಗಳಿಗೆ ಉದಾಹರಣೆ ಅಂತಂದರೆ ಸೈಪ್ರಸ್, ಮಾರಿಷಸ್, ಪನಾಮ ಮತ್ತು ಕೆಮನ್ ದ್ವೀಪಗಳು, ಕುಕ್ ಐಲ್ಯಾಂಡ್ ಮತ್ತು ಸಿಂಗಾಪುರ ಸೇರಿದಂತೆ ಹಲವಾರು ದ್ವೀಪರಾಷ್ಟ್ರಗಳು ಭಾರತದೊಂದಿಗೆ ಯಾವುದೇ ಮಾಹಿತಿಯನ್ನು ಹಂಚ್ಕೊಳ್ಳೋದಿಲ್ಲ. ಈ ದೇಶಗಳು ಶೆಲ್ ಕಂಪ್ನಿಗಳನ್ನು ಓಪನ್ ಮಾಡೋದಕ್ಕೆ ಸಾಕಷ್ಟು ಸಪೋರ್ಟ್ ಮಾಡುತ್ತೆ. ಈ ಕಂಪ್ನಿಗಳು ಟೊಳ್ಳಾಗಿರ್ತವೆ. ಅಂದರೆ ಇವುಗಳಿಗೆ ಯಾವುದೇ ಡಾಕ್ಯುಮೆಂಟ್ಸ್ ಇರೋದಿಲ್ಲ, ಕಚೇರಿ ವಿಳಾಸ ಇರೋದಿಲ್ಲ, ಎಂಪ್ಲಾಯೀಸ್ ಇರೋದಿಲ್ಲ. ಈ ಕಂಪ್ನಿಗಳನ್ನು ಹುಟ್ಟಾಕಿ ಹೂಡಿಕೆಯನ್ನು ತೋರಿಸಿ ಹಣ ಹಿಂತಿರುಗುವಂತೆ ಮಾಡ್ತಾರೆ. ಭಾರತದಲ್ಲಿ ಒಬ್ಬ ಒಂದು ಕಂಪನಿಯನ್ನು ಹುಟ್ಟಾಕಿ ಆ ಕಂಪ್ನಿ ಮೂಲಕ ಶೆಲ್ ಕಂಪ್ನಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ. ಇಲ್ಲಿ ಒಂದು ಶೆಲ್ ಕಂಪನಿ ಇನ್ನೊಂದು ಶೆಲ್ ಕಂಪ್ನಿನಲ್ಲಿ ಹೂಡಿಕೆ ಮಾಡುತ್ತೆ, ಇನ್ನೊಂದರಲ್ಲಿ ಹೂಡಿಕೆ ಮಾಡುತ್ತೆ. ಈ ಥರ ಶೆಲ್ ಕಂಪ್ನಿಗಳ ಸರಪಣಿನೇ ಬೆಳೆದಿರುತ್ತೆ. ಭಾರತದ ಕಂಪ್ನಿ ಬೇರೊಂದು ರಾಷ್ಟ್ರದಲ್ಲಿ ಹುಟ್ಟಾಕಿರೋ ಶೆಲ್ ಕಂಪ್ನಿ ಜೊತೆ ವ್ಯವಹಾರ ಮಾಡೋದು ಮಾತ್ರ ಭಾರತ ಸರ್ಕಾರ ಗೊತ್ತಾಗುತ್ತೆ. ಆದರೆ ಆ ಶೆಲ್ ಕಂಪನಿ ಬೇರೆ ಇನ್ನು ಯಾವ ಶೆಲ್ ಕಂಪನಿಗಳ ಜೊತೆ ವ್ಯವಹಾರ ಮಾಡಿದಾವೆ ಅಂತ ಸರ್ಕಾರ ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಆ ದೇಶಗಳು ಭಾರತೀಯ ಸರ್ಕಾರಕ್ಕೆ ಯಾವುದೇ ಮಾಹಿತಿಯನ್ನು ಹಂಚ್ಕೊಳ್ಳೋದಿಲ್ಲ. ಆ ಶೆಲ್ ಕಂಪನಿಗಳಿಂದ ಹಣ ಹಿಂದಿರುಗಿಸಿದ ನಂತರ ಅದರಲ್ಲಿ ಒಂದು ಶೆಲ್ ಕಂಪನಿ ಭಾರತದಲ್ಲಿ ಅಪರಾಧಿ ಬಳಸಲಿಕ್ಕೆ ಸಾಧ್ಯ ಇರತಕ್ಕಂಥ ಒಂದು ಸ್ಥಳದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುತ್ತೆ. ಆ ಹಣ ಅವಂದೇ ಅಂತ ಅಪರಾಧಿಗೆ ಮಾತ್ರ ಗೊತ್ತಿರುತ್ತೆ. ಇಲ್ಲಿ ಮುಖ್ಯವಾದ ವಿಚಾರ ಏನಂದರೆ, ದೇಶದಿಂದ ಹೊರಗಡೆ ಓಪನ್ ಆಗಿರೋ ಆ ಶೆಲ್ ಕಂಪನಿಗಳಲ್ಲಿರೋ ಹಣ ಲಂಡನ್ನಲ್ಲಿ ಯಾವುದೇ ಬ್ಯಾಂಕಲ್ಲಿ ಡೆಪಾಸಿಟ್ ಆಗಿರ್ಬೋದು ಅಥವಾ ಸ್ವಿಸ್ ಬ್ಯಾಂಕಲ್ಲಿ ಯಾವುದೋ ಒಂದು ಬೇನಾಮಿ ಅಕೌಂಟಲ್ಲಾದರೂ ಡೆಪಾಸಿಟ್ ಆಗಿರ್ಬೋದು. ಇದು ಯಾರಿಗೂ ಗೊತ್ತಾಗೋದಿಲ್ಲ. ಅಂತಿಮವಾಗಿ ಹಣ ಬೇಕಾಗಿರೋ ಡೆಸ್ಟಿನೇಷನ್ ಸೇರಿರುತ್ತೆ. ಮೂರನೇ ಮತ್ತು ಕಡೆಯ ಹಂತವಾದ ಇದನ್ನು ಏಕೀಕರಣ ಅಂತ ಕರೀತಾರೆ. ಈ ಕಾರಣದಿಂದ moneylaundering ಅನ್ನೋದು ನಿಯೋಜನೆ, ಲೇಯರಿಂಗ್ ಮತ್ತು ಏಕೀಕರಣದ ಮೂರು ಹಂತಗಳು ಪೂರ್ಣಗೊಂಡಾಗ ಅಪರಾಧಿಯ ಹಣ ಅವನ ಮುಂದೆ ಇರುತ್ತೆ. ಸರ್ಕಾರ ಇದನ್ನು ಯಾವುದೇ ರೀತಿಯಲ್ಲಿ ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇವಾಗ ಸ್ವಿಸ್ ಬ್ಯಾಂಕ್ ವಿಚಾರಕ್ಕೆ ಬರೋಣ. ಸ್ವಿಸ್ ಬ್ಯಾಂಕ್ನಲ್ಲಿ ಸಾಕಷ್ಟು ಕಪ್ಪು ಹಣ ಇದೆ, ಡೆಪಾಸಿಟ್ ಮಾಡಿದ್ದಾರೆ, ನಮ್ಮ ದೇಶಕ್ಕೆ ಮರಳಿ ತರಲಾಗುತ್ತೆ. ಸ್ವಿಸ್ ಬ್ಯಾಂಕ್ನಲ್ಲಿ ಅಕ್ರಮವಾಗಿ ಹಣವನ್ನು ಠೇವಣಿ ಇಟ್ಟಿರೋ ಜನರ ಪಟ್ಟಿಯನ್ನು ಬಹಿರಂಗ ಮಾಡಲಾಗುತ್ತೆ ಅಂತ ಹಲವಾರು ವರ್ಷಗಳಿಂದ ನಾವು ಕೇಳ್ತಾ ಇದ್ದೇವೆ. ಇಲ್ಲಿ ನಾವು ಒಂದು ವಿಚಾರ ಅರ್ಥ ಮಾಡ್ಕೋಬೇಕಾಗುತ್ತೆ. ಕೆಮನ್ ದ್ವೀಪಗಳು ಮತ್ತು ಪನಾಮದಂಥ ಇತರ ತೆರಿಗೆ ಸ್ವರ್ಗಗಳಿಗೂ ಮತ್ತು ಸ್ವಿಟ್ಜರ್ಲ್ಯಾಂಡ್ಗೂ ಸಾಕಷ್ಟು ವ್ಯತ್ಯಾಸ ಇದೆ. ಈ ಸಣ್ಣ ದ್ವೀಪರಾಷ್ಟ್ರಗಳು ಶೆಲ್ ಕಂಪ್ನಿಗಳನ್ನು ಸ್ಥಾಪನೆ ಮಾಡೋದಕ್ಕೆ ಮತ್ತು ಹೂಡಿಕೆಗೆ ಅವಕಾಶಗಳು ಕೊಡ್ತವೆ. ಆದರೆ ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕ್ಗಳಿಗೆ ಮಾತ್ರ ಫೇಮಸ್ ಆಗಿರೋದು. ಸ್ವಿಸ್ ಬ್ಯಾಂಕ್ಗಳು ಯಾಕೆ ಪ್ರಸಿದ್ಧ ಆಗಿದ್ದಾವೆ ಅಂದರೆ ಅವುಗಳು ಕಾಪಾಡೋ ಗೌಪ್ಯತೆ ಉನ್ನತ ಮಟ್ಟದಲ್ಲಿದೆ. ಇದು ಯಾರ ಖಾತೆ, ಅದರಲ್ಲಿ ಎಷ್ಟು ಹಣ ಇದೆ, ಈ ಹಣ ಅವ್ರಿಗೆ ಹೇಗೆ ಬಂತು, ಇದು ಯಾವುದೇ ಕಾರಣಕ್ಕೂ ಥರ್ಡ್ ಪಾರ್ಟಿ ಗೊತ್ತಾಗೋದಿಲ್ಲ. ಈ ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯರು ಡೆಪಾಸಿಟ್ ಮಾಡೋದಕ್ಕಾಗಲಿ ಅಥವಾ ಈ ಜನಪ್ರಿಯತೆಗಾಗಲಿ ಇದೇ ಕಾರಣ. ಮೋದಿ ಗೌರ್ಮೆಂಟ್ ಬಂದಾದಮೇಲೆ ಸ್ವಿಟ್ಜರ್ಲ್ಯಾಂಡ್ ಗೌರ್ಮೆಂಟ್ನೊಂದಿಗೆ ಹಲವಾರು ಒಪ್ಪಂದಗಳನ್ನು ಮಾಡಿಕೊಳ್ತು. ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯ ಜನರು ತೆರೆದಿರೋ ಖಾತೆಗಳ ಮಾಹಿತಿಯನ್ನು ಬಹಿರಂಗಪಡಿಸೋದಕ್ಕೆ ಸ್ವಿಸ್ ಬ್ಯಾಂಕ್ಗಳಿಗೆ ಕೇಳ್ತಾನೆ ಇದೆ. ಸ್ವಿಸ್ ಬ್ಯಾಂಕ್ಗಳು ಠೇವಣಿದಾರರ ಪಟ್ಟಿಯನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡದೆ ಹೋದರೂ ಕೂಡ ಭಾರತ ಸ್ವಯಂಚಾಲಿತ ಮಾಹಿತಿ ವಿನಿಮಯ ಒಪ್ಪಂದದ ಪ್ರಕಾರ ಕೆಲವು ಖಾತೆ ಮಾಹಿತಿಯನ್ನು ಪಡಿತಾ ಇದೆ. ಆದರೆ ಸ್ವಿಸ್ ಬ್ಯಾಂಕ್ ಎಲ್ಲ ಭಾರತೀಯ ಠೇವಣಿದಾರರ ಸಂಪೂರ್ಣ ಪಟ್ಟಿಯನ್ನು ಇದುವರೆಗೆ ಬಿಡುಗಡೆ ಮಾಡಲಿಲ್ಲ. ಸ್ವಿಸ್ ಬ್ಯಾಂಕ್ ಭಾರತಕ್ಕೆ ಭಾರತೀಯರು ನೇರವಾಗಿ ಸ್ವಿಸ್ ಬ್ಯಾಂಕ್ಗಳಲ್ಲಿ ಮಾಡಿರೋ ಡೆಪಾಸಿಟ್ ಬಗ್ಗೆ ಮಾತ್ರ ಮಾಹಿತಿ ಕೊಡುತ್ತೆ. ಈ ತೆರಿಗೆಯ ಸ್ವರ್ಗ ಅನ್ಸ್ಕೊಂಡಿರೋ ದ್ವೀಪರಾಷ್ಟ್ರಗಳಿಂದ ಅಕೌಂಟ್ಗಳು ಓಪನ್ ಆಗಿರುತ್ತಲ್ಲ, ಅವುಗಳ ಮಾಹಿತಿಯನ್ನು ಭಾರತಕ್ಕೆ ಯಾಕೆ ಕೊಡುತ್ತೆ? ಮಾರಿಷಸ್ ಮತ್ತು ಕೆಮನ್ನಂತಹ ದ್ವೀಪರಾಷ್ಟ್ರಗಳ ಕಂಪನಿಗಳು ಭಾರತದ ಯಾವುದೋ ಬೆನಾಮಿ ವ್ಯಕ್ತಿಗೆ ಸೇರಿದೆ ಅಂತ ಸ್ವಿಸ್ ಬ್ಯಾಂಕಿಗೆ ಗೊತ್ತಿರೋದಿಲ್ಲ. ಇನ್ನು ಭಾರತಕ್ಕೆ ಹೇಗೆ ತಿಳಿಯುತ್ತೆ? ಈ ಕಾರಣಕ್ಕಾಗಿ ನಾವು ಸ್ವಿಸ್ ಬ್ಯಾಂಕ್ನಿಂದ ಪಡೆದ ಮಾಹಿತಿಯಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂದರೆ ನಿಜವಾದ ಕಳ್ಳರು ಎಂದಿಗೂ ಕೂಡ ತಮ್ಮ ಹಣನ ಸ್ವಿಸ್ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡೋದಿಲ್ಲ. ಈ ವಿಧಾನಗಳನ್ನು ಬಳಸ್ಕೊಂಡೆ ಇವತ್ತು ಮೆಹುಲ್ ಚೋಕ್ಸಿ ಮತ್ತು ವಿಜಯ ಮಲ್ಯರಂಥವರು ವಿದೇಶದಲ್ಲಿ ಸಂಪತ್ತನ್ನು ಅನುಭವಿಸ್ತಾ ಇರೋದು. ವೀಕ್ಷಕರ, ಹಾಗಾದರೆ ಇದನ್ನು ತಡೆಯೋದಕ್ಕೆ ಸಾಧ್ಯನೇ ಇಲ್ವಾ? ಭಾರತ ಸರ್ಕಾರ ಸೇರಿದಂತೆ ಅನೇಕ ದೇಶಗಳು ಇದರ ವಿರುದ್ಧ ಹೋರಾಟ ಮಾಡ್ತಿದ್ದಾವೆ. ವಿಶ್ವದಾದ್ಯಂತ ಇದನ್ನು ನಿಲ್ಲಿಸೋದಕ್ಕೋಸ್ಕರ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅನ್ನೋ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಅಂದರೆ FATFP. ಈ ಟಾಸ್ಕ್ ಫೋರ್ಸ್ ಯಾವ ದೇಶದಿಂದ ಭಾಳಷ್ಟು ಹಣ ಬೇರೆ ದೇಶಕ್ಕೆ ಹೋಗ್ತಾ ಇದೆ ಅನ್ನೋದನ್ನು ನಿರ್ಧಾರ ಮಾಡುತ್ತೆ. ಅದನ್ನು ನಿಲ್ಲಿಸೋದಕ್ಕೆ ಅದು ಎರಡು ಪಟ್ಟಿಗಳನ್ನು ಮಾಡಿದೆ. ಅವುಗಳೆಂದರೆ ಗ್ರೇ ಲಿಸ್ಟ್ ಮತ್ತು ಬ್ಲ್ಯಾಕ್ ಲಿಸ್ಟ್. ಈ ಗ್ರೇ ಲಿಸ್ಟ್ನಲ್ಲಿರೋ ದೇಶಗಳಿಗೆ moneylaundering ನಿಲ್ಲಿಸೋದಕ್ಕೆ ಅಥವಾ ಬೇರೆ ದೇಶಗಳಲ್ಲಿ ಭಯೋತ್ಪಾದನೆಗೆ ಫೈನಾನ್ಸ್ ಮಾಡೋದನ್ನು ನಿಲ್ಲಿಸೋದಕ್ಕೆ ಎಚ್ಚರಿಕೆಯನ್ನು ನೀಡಲಾಗುತ್ತೆ. ಅದನ್ನು ನಿಲ್ಲಿಸದೆ ಹೋದರೆ ಸಾಲ ಪಡೆಯೋದು ಕಷ್ಟ ಆಗುತ್ತೆ. ಇದು ಆರ್ಥಿಕತೆಯ ಪತನಕ್ಕೆ ಕೂಡ ಕಾರಣ ಆಗ್ಬೋದು. FATFP ಪಾಕಿಸ್ತಾನವನ್ನು ಹಲವಾರು ಬಾರಿ ಗ್ರೇ ಲಿಸ್ಟ್ಗೆ ಸೇರಿಸಿದೆ. ಯಾಕೆಂದರೆ ಪಾಕಿಸ್ತಾನ ಬಹಳಷ್ಟು ಹಣನ ಭಾರತದ ಭಯೋತ್ಪಾದಕ ಸಂಘಟನೆಗಳಿಗೆ ವರ್ಗಾವಣೆ ಮಾಡುತ್ತೆ.
ಭಾರತ ಪಾಕಿಸ್ತಾನವನ್ನು ಬ್ಲ್ಯಾಕ್ ಲಿಸ್ಟ್ ಸೇರಿಸೋದಕ್ಕೆ FATFಗೆ ಯಾವಾಗಲೂ ಒತ್ತಾಯ ಮಾಡ್ತಾ ಇರುತ್ತೆ. ಇವತ್ತು ಪಾಕಿಸ್ತಾನವನ್ನು ಗ್ರೇ ಲಿಸ್ಟ್ನಿಂದ ತೆಗೆದ್ರೂ ಕೂಡ ಅದು ತೀವ್ರ ಆರ್ಥಿಕತೆ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ವೀಕ್ಷಕರೇ, ಜಾಗತಿಕ ಹಣಕಾಸು ವ್ಯವಸ್ಥೆಯ ಎರಡು ಅತ್ಯಂತ ನಿಗೂಢ ಭಾಗಗಳಂತಂದರೆ ಅದು swissbank ಮತ್ತು blackmoney. ನಾವಿಂದು ಹಣದ ಜಗತ್ತಿನಲ್ಲಿ ಮುಳುಗಿದ್ದೇವೆ. ಆದರೆ ನೆನ್ಪಿಡಿ, ಹಣಕಾಸಿನ ಪ್ರಪಂಚ ಯಾವಾಗಲೂ ಬದಲಾಗ್ತಾ ಇರುತ್ತೆ ಮತ್ತು ಎಲ್ಲ ವಿಷಯಗಳು ಕೂಡ ನಮಗೆ ಕಣ್ಣಿಗೆ ಕಾಣೋ ಥರ ಇರೋದಿಲ್ಲ. ಈ ವಿಡಿಯೋ ನಿಮಗೆ ಆಸಕ್ತಿದಾಯಕ ಅಂತ ಅನಿಸಿದರೆ ಲೈಕ್ ಬಟನನ್ನು ಒತ್ತಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.